ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಬೀದರ್ ತಾಲೂಕಿನ ಐಸ್ಪುರ ಗ್ರಾಮ PKPS ನ ನೂತನ ನಿರ್ದೇಶಕರಾಗಿ ನಂತರ ಅಧ್ಯಕ್ಷರಾಗಿ ಆಯ್ಕಿರ್ತಕ್ಕಂತಹ ಶ್ರೀಮಾನ್ ಸಂತೋಷ್ ಶಿವರಾಜ್ ಪಾಟೀಲ್ ಐಸ್ಪುರ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಮಧ್ಯೆ ಇವತ್ತು ಬೀದರ್ ಪಶು ವಿಶ್ವವಿದ್ಯಾಲಯ ಮೀನುಗಾರಿಕೆ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಬಸವರಾಜ್ ಉತ್ಮೂರು ಅವರಿದ್ದಾರೆ. ನಮ್ಮ ಜೊತೆ ಅವರು ಏನು ಹೇಳ್ತಾರೆ ಕೇಳ್ಕೊಂಡು ಬನ್ನಿ. ಯಾವ ರೀತಿ ಅವರಿಗೆ ಅಭಿನಂದನೆ ತಾವು ಮಾಡ್ತಾರೆ ಸರ್?
ಇಂದು ಸರ್ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾಗಿ ಶ್ರೀ ಸಂತೋಷ್ ಪಾಟೀಲ್ ಸರ್ ಅವರು ನಮ್ಮ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಬೀದರ್ ಸೌತ್ನಲ್ಲಿ ಕಾರ್ಯಚಟುವಟಿಕೆಯನ್ನು ನಿರ್ವಹಿಸುವುದರೊಂದಿಗೆ ಇವಾಗ ಬಂದಿರತಕ್ಕಂತಹ PK ಕೃಷಿ ಮತ್ತು ಪ್ರಾಥಮಿಕ ಸಹಕಾರ ಸಂಘದ ಯದ್ಲಾಪುರ್ ಗ್ರಾಮದ ಒಂದು PKPS ಅವಿರೋಧವಾಗಿ ಎಲ್ಲರ ಜನರ ಮೆಚ್ಚುಗೆಯೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾದ ನಂತರ ಎಲ್ಲ ಸದಸ್ಯರ ಕೂಡಿಕೊಂಡು ಒಂದು ಊರಿನ ಗ್ರಾಮದ ಹಾಗೂ ಮತ್ತು ಆ ಸರ್ಕಲ್ದ ಒಂದು ಧ್ಯೇಯೋದ್ದೇಶಗಳು ಗ್ರಾಮೀಣರಿಗೆ ಮತ್ತು ರೈತರಿಗೆ ಅತ್ಯಂತ ಯಶಸ್ವಿಯಾಗಿ ಇವರು ಕಮ್ಯುನಿಕೇಟ್ ಆಗಿ ಎಲ್ಲ ಕೆಲಸಗಳನ್ನು ಕಾರ್ಯನಿರ್ವಹಿಸ್ತಾರಂತೇಳಿ ಒಂದು ನಂಬಿಕೆ ಇಟ್ಟು ಅವರು ಆ PKPS Yadlapur ಗ್ರಾಮದ ಅಧ್ಯಕ್ಷರಾಗಿಯೂ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಶುಭ
ಇನ್ನು ಇವತ್ತಿನ ದಿನಮಾನದಲ್ಲಿ ಸ್ಪರ್ಧಾತ್ಮಕ ಯುಗ, ನಾ ಆಗಬೇಕು ನೀ ಆಗ್ಬೇಕಂತೇಳಿ ಬಹಳಷ್ಟು ಹುಮ್ಮಸ್ಸಿರ್ತದೆ. ಬಟ್ ಇವರ ಕಾರ್ಯಚಟುವಟಿಕೆ ನೋಡಿ ಮತ್ತು ರೈತರಿಗೆ ಸ್ಪಂದನೆ ಅಥವಾ ಜನರಿಗೆ ಸ್ಪಂದನೆ ಅಂತ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೊಂದು ವಿಶೇಷವಾಗಿ ಹೇಳಬೇಕಾದ್ರೆ ನಮ್ಮ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶ್ರೀ ಅಶೋಕ್ ಖೇಣಿ ಸರ್ ಅವರ ಆಪ್ತ ಸಹಾಯಕರಾದ ಶ್ರೀ ಬಸವರಾಜ್ ವಡ್ಡೆ ಸರ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ.
ಅವರು ಶುಭ
ಎಲ್ಲರೂ ಕೂಡಿ ಇವತ್ತಿನ ದಿವಸ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಆ ಊರ್ದವ್ರು ವಲಯದವ್ರು ಮಾಡಿದ್ದಾರೆ. ನಾವೆಲ್ಲರೂ ಕೂಡಿ ಯುವಶಕ್ತಿಯನ್ನು ಮತ್ತೊಂದು ಉನ್ನತ ಸ್ಥಾನದಲ್ಲಿ ಮುಂದುವರಿಸಲಿಕ್ಕೆ ಹೆಚ್ಚೆಚ್ಚಿನ ಅವರಿಗೆ ಸ್ಥಾನ ದೊರಕಲೆಂದು ಈ ಸಂದರ್ಭದಲ್ಲಿ ನಾವು ಶುಭ ಹಾರೈಸ್ತಿದ್ದೀವಿ.
ಶುಭ. ಈಗ ಬಸವರಾಜ್ ಬಾಬು ವಡ್ಡೆ ಅವರು ಮಾತಾಡ್ತಾರೆ, ತಮ್ಮ ಮುಂದೆ ಅಭಿನಂದನೆ ಮಾಡ್ತಾರೆ.
ಎಲ್ಲ ಶುಭ.
ಈಗ ಪಾಟೀಲ್ ಜಿ ಸಂತೋಷ್ ಶಿವರಾಜ್ ಪಾಟೀಲ್ ಐಸ್ಪುರ ಅವರು ಮಾತಾಡ್ತಾರೆ, ನೂತನ ಅಧ್ಯಕ್ಷರು ಯದ್ಲಾಪುರ PKPS.
Nagashetti Dharampuri ಅಣ್ಣವರಿಗೆ ನಮಸ್ಕಾರ.
ಕಟ್ ಮಾಡಿ.
ಇಲ್ಲಿ ಬಂದಂಥ ಅತಿಥಿಗಳು ನಾಗಶೆಟ್ಟಿ ಧರಂಪುರಿ ಅಣ್ಣವರೇ, ಬಸವರಾಜ್ ಭತ್ಮುರ್ಗಿ ಅಣ್ಣವರೇ ಹಾಗೂ ಬಸವರಾಜ್ ವಡ್ಡೆ ಅಣ್ಣವರೇ, ಇಂದು ನಾನು PKPS Yadlapur ಅಧ್ಯಕ್ಷ ಆಗಿನ ಕಡೆಯಿಂದ ನನಗೆ ಇವತ್ತು ತುಂಬ ಹೃದಯದಿಂದ ಸನ್ಮಾನಿಸಿದರು. ನಾನು ಸದಾ ನಿಮ್ಮ ಚಿರಋಣಿಯಾಗಿರುತ್ತೇನೆ. ಅದೇ ರೀತಿ ನನಗೆ ನಂಬಿಕೆ ಇಟ್ಟು ನಮ್ಮ PKPS society Yadlapur ಎಲ್ಲ ಸದಸ್ಯರು ಮತ್ತು ಅಲ್ಲಿ ಇದ್ದಂಥ ಎಲ್ಲ ರೈತರು, ಎಲ್ಲ PKPS member ಎಲ್ಲರೂ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ.
ಸದಸ್ಯರು.
ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಸಂತೋಷ್ ಪಾಟೀಲ್ ಅವರು ಅಂತ ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆ ನಾನು ಸದಾ ಮುಂದೆ ಎತ್ತಿ ಹಿಡಿತೀನಿ ಮತ್ತು ಎಲ್ಲರಿಗೂ ಒಳ್ಳೇದಾದ ಆಗೋಂಥ ಕೆಲಸ ಮುಂದೆ ಬರುವ ದಿನಗಳಲ್ಲಿ ನಾನು ಮಾಡ್ತೀನಿ ಅಂತ ಈ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.